ಹರಿ ಓಂ. ನಮಸ್ಕಾರ ಸ್ನೇಹಿತರೆ, ನಾನು dr chikkanna guruji. ಈ ದಿನ ಈ ವಿಡಿಯೋ ಮುಖಾಂತರ ನಾವು ದೇವಸ್ಥಾನದಿಂದ ಪ್ರಸಾದ ರೂಪದಲ್ಲಿ ತರ್ತಕ್ಕಂಥ ಆ ದೇವರ ಹೂವದಿಂದ ನಮ್ಮ ಶರೀರದ ಒಳಕ್ಕೆ ಈ ಪಾಸಿಟಿವ್ ಎನರ್ಜಿ, ಸಕಾರಾತ್ಮಕವಾದಂಥ ಶಕ್ತಿಯನ್ನ ಹೇಗೆ ಪಡ್ಕೋಬೇಕು ಮತ್ತೆ ಹೂವನ ಸರಿಯಾದ ಕ್ರಮದಲ್ಲಿ ಹೇಗೆ ನಾವು ವಿಸರ್ಜನೆ ಮಾಡಬೇಕು ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ತಾವು ಇನ್ನ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಲೈಕ್ ಅನ್ನ ಕೊಡಿ ಅಂತ ಹೇಳ್ತಾ ವಿಚಾರಕ್ಕೆ ನಾವು ಹೋಗೋಣ. ಯಾವುದೇ ಒಂದು ನಾವು ದೇವಸ್ಥಾನಕ್ಕೆ ನಾವು ಭೇಟಿ ಕೊಟ್ಟಾಗ ಅಲ್ಲಿ ನಾವು ವಿಶೇಷವಾದಂಥ ಪೂಜೆ ಮಾಡಿಸಿದಾಗ ಅಥವಾ ನಾವು ಅರ್ಚನೆ ಸಂಕಲ್ಪಗಳು ಮಾಡಿಸಿ ಅರ್ಚನೆ ಮಾಡಿಸಿದಾಗ ಅಲ್ಲಿ ಅಥವಾ ನಾವು ಪೂಜೆಗೆ ತಗೊಂಡು ಹೋದಾಗ ನಮ್ಗೆ ದೇವರಲ್ಲಿ ಮೇಲಿಟ್ಟಿರ್ತಕ್ಕಂಥ, ಪಾದದಲ್ಲಿ ಇಟ್ಟಿರ್ತಕ್ಕಂತಹ ಅಥವಾ ಯಂತ್ರಗಳ ಮೇಲೆ ಅಥವಾ ಶ್ರೀಚಕ್ರದ ಮೇಲೆ ಇಟ್ಟಿರ್ತಕ್ಕಂಥ ಕೆಲವು ಹೂ ಪ್ರಸಾದನ ನಮಗೆ ಕೊಡ್ತಾರೆ. ಆ ಕೊಟ್ಟಂತ ಹೂ ಪ್ರಸಾದದಲ್ಲಿ ಆ ವಲಯದಲ್ಲಿ ಅಂದ್ರೆ ಆ ಗರ್ಭಗುಡಿನಲ್ಲಿ ಇರ್ತಕ್ಕಂಥ ಆ ವಿಶೇಷ ಶಕ್ತಿ, ಆ ಚಕ್ರ ಆಗಿರ್ಬೋದು, ದೇವರ ವಿಗ್ರಹದಿಂದ ಉತ್ಪತ್ತಿಯಾಗಿರ್ತಕ್ಕಂಥ ಶಕ್ತಿ ಆಗಿರ್ಬೋದು, ಅಥವಾ ಆ ಒಂದು ಗರ್ಭಗುಡಿಯಲ್ಲಿ ಉತ್ಪತ್ತಿ ಆಗಿರ್ತಕ್ಕಂಥ ಆ ಸಕಾರಾತ್ಮಕವಾದ ಶಕ್ತಿ ಅಲ್ಲಿ ಹೂವಿನಲ್ಲಿ ಸ್ಟೋರ್ ಆಗಿರುತ್ತೆ. ಅದನ್ನ ನಾವು ಹೇಗ್ ಪಡ್ಕೋಬೇಕು ಅಂದಾಗ, ಕೊಟ್ಟ ತಕ್ಷಣ ಅಂದ್ರೆ ನಾವು ಪಡೆದ ತಕ್ಷಣ ನಮ್ಮ ಕೈಯನ್ನು ಇಟ್ಕೊಳ್ಳಿ, ಅದನ್ನ ಮೊದಲಿಗೆ ನಿಮ್ಮ ನೆತ್ತಿ ಮೇಲೆ, ತಲೆಯ ಮೇಲೆ ಆ ಹೂವನ್ನ ಸ್ಪರ್ಶ ಮಾಡಿ ಕನಿಷ್ಠ ಒಂದು 5 ಸೆಕೆಂಡು ನಿಮ್ಮ ತಲೆಯ ಮೇಲೆ ಇಟ್ಕೊಳ್ಳಿ. ಯಾಕೆ ತಲೆ ಮೇಲೆ ಇಟ್ಕೋಬೇಕು ಅಂದ್ರೆ ನಮ್ಮ ಶರೀರದಲ್ಲಿ ಇರತಕ್ಕಂಥ 7ನೇ ಚಕ್ರ ಅಂದ್ರೆ ಸಹಸ್ರಾರ ಚಕ್ರ. ಈ ಸಹಸ್ರಾರ ಚಕ್ರ ನಮ್ಮ ನೆತ್ತಿ ಮೇಲೆ ಇರೋದ್ರಿಂದ ಆ ಶಕ್ತಿ ಅಂದ್ರೆ ಹೂವಿನಲ್ಲಿ ಸ್ಟೋರ್ ಆಗಿರ್ತಕ್ಕಂಥ ಆ ಸಕಾರಾತ್ಮಕವಾದಂಥ ಶಕ್ತಿಯನ್ನ ನಾವು ನಮ್ಮ ತಲೆಯ ಮೇಲೆ ಆ ಸಹಸ್ರಾರ ಚಕ್ರದ ಮೇಲೆ ನಾವು ಇಟ್ಕೊಂಡಾಗ ಒಂದು 5 ಸೆಕೆಂಡ್ನಷ್ಟು ನೀವು ಇಟ್ಕೊಳ್ಳಿ, ಅಥವಾ ಒಂದು 10 ಸೆಕೆಂಡ್ ಇಟ್ಕೊಂಡ್ರು ತೊಂದರೆ ಇಲ್ಲ, ಹೆಚ್ಚಿಗೆ ಇಟ್ಕೊಂಡಷ್ಟು ಒಳ್ಳೇದು. ಅದನ್ನ ಅಲ್ಲಿ ಇಟ್ಕೊಂಡು ಕಣ್ಮುಚ್ಚಿ ಪ್ರಾರ್ಥನೆ ಮಾಡಿ, ನನಗೆ ಆ ಭಗವಂತನಿಂದ ಬಂದಿರತಕ್ಕಂಥ ಆ ಒಂದು ಪಾಸಿಟಿವ್ ಎನರ್ಜಿ ನನ್ನ ಶರೀರ ಪ್ರವೇಶ ಮಾಡ್ಲಿ ಅಂತ ಕೇಳ್ಕೊಳ್ಳಿ ಸ್ನೇಹಿತರೆ. ಇದೇ ನೀವು ಮಾಡ್ಬೇಕಾಗಿರ್ತಕ್ಕಂಥ ಸಿಂಪಲ್ ಪ್ರೊಸೀಜರು. ಇದು ನೀವು ದೇಶದ ಆದ್ಯಂತ ನೀವೆಲ್ಲೇ ಹೋಗಿ ಯಾವುದೇ ದೇವಸ್ಥಾನ ಆಗ್ಲಿ, ಶಿವಾಲಯ ಆಗ್ಬೋದು, ವಿಷ್ಣು ಆಲಯ ಆಗ್ಬೋದು, ಅಥವಾ ಒಂದು ಅಮ್ಮನವರ ಒಂದು ಆಲಯ ಆಗ್ಬೋದು, ಯಾವುದೇ, ಅಥವಾ ನಿಮ್ಮ ಮನೆ ದೇವರ ಆಲಯ ಆಗ್ಬೋದು, ನಿಮ್ಮ ಮನೆಯಲ್ಲಿ ವಿಶೇಷ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸಿರ್ಬೋದು, ಅಥವಾ ಹೋಮದಲ್ಲಿ ಕೊಟ್ಟಿರತಕ್ಕಂಥ ಪ್ರಸಾದ ಆಗಿರ್ಬೋದು, ಯಾವುದೇ ಹೂ ಪ್ರಸಾದ ಆಗ್ಲಿ, ಇದನ್ನ ಈ ರೀತಿಯಾಗಿ ನಮ್ಮ ಶರೀರದ ಒಳಕ್ಕೆ ನಾವು ಪಾಸಿಟಿವ್ ಎನರ್ಜಿನ ನಾವು ತಗೊಳ್ಳುವಂತ ಕ್ರಮ. ಕನಿಷ್ಠ ಒಂದು 5 ಸೆಕೆಂಡ್ ಇಟ್ಕೊಂಡು ಅದನ್ನ ಪ್ರಾರ್ಥನೆ ಮಾಡಿ ಅಲ್ಲಿರ್ತಕ್ಕಂಥ ಆ ಒಂದು ಶಕ್ತಿ ನಿಮ್ಮ ಶರೀರ ಪ್ರವೇಶ ಮಾಡುತ್ತೆ ಸ್ನೇಹಿತರೆ. ಗೊತ್ತಾಯ್ತಲ್ಲ ಈಗ ನಾವು ಹೂವಿಂದ ಹೇಗೆ ನಾವು ಆ ಒಂದು ಸಕಾರಾತ್ಮಕವಾದ ಶಕ್ತಿಯನ್ನ ಪಡಿಬೇಕು ಅಂತ. ಹಾಗೆ ಈಗ ದೇವರ ಹೂವನ್ನ ನಾವು ಯಾವ ರೀತಿ ವಿಸರ್ಜನೆ ಮಾಡಬೇಕು ಅನ್ನೋದೊಂದು ತಿಳ್ಕೋಬೇಕು. ಇದು ಒಂದು ಧರ್ಮ ಸೂಕ್ಷ್ಮವಾದಂತ ವಿಚಾರ. ಅದನ್ನ ಸಾಕಷ್ಟು ಜನ ಅಂದ್ರೆ ಇದು ಅದು ಅರಿವಿಲ್ಲ, ಅವರು ಬೇಕು ಅಂತ ತಪ್ಪು ಯಾರೂ ಮಾಡೋದಿಲ್ಲ. ಅದರ ಒಂದು ಅರಿವು ಇಲ್ಲದೆ ಇರೋ ಕಾರಣ ಅದು ಹಾಗೇನೆ ವಿಸರ್ಜನೆ ಮಾಡ್ತಕ್ಕಂಥದ್ದು ಉಂಟು. ಎರಡನೇ ವಿಧಾನದಲ್ಲಿ ನಾವು ಸಕಾರಾತ್ಮಕವಾದ ಶಕ್ತಿ ಹೇಗ್ ತಗೋಬೇಕು ಅಂದ್ರೆ, ಇದನ್ನ ನಾವು ದೇವರ ಮೇಲೆ ಇರತಕ್ಕಂಥ ಹೂವನ್ನ ತೆಗೆದ ಮೇಲೆ, ಅದು ನಾವು ಪ್ರಸಾದ ಪಡೆದ ಮೇಲೆ, ಅದು ನಾವು ಬಳಸಿದಾದ್ಮೇಲೆ ಅದನ್ನ ಗಂಡಸರು ಕಿವಿ ಮೇಲೆ ಇಟ್ಕೊಳ್ತೀರಾ, ಮತ್ತೆ ಹೆಂಗಸರು ತಲೆನಲ್ಲಿ ಮುಡ್ಕೊಳ್ತೀರಾ. ಇದು ಮುಡ್ಕೊಂಡು ನೀವು ಮತ್ತೆ ನೆಕ್ಸ್ಟ್ ನೀವು ವಿಸರ್ಜನೆ ಮಾಡ್ಬೇಕು ಅಂದಾಗ ಏನ್ ಮಾಡ್ಬೇಕು ಅಂತಂದ್ರೆ, ಆ ಹೂವನ್ನ ಕೈನಲ್ಲಿ ಇಟ್ಕೊಂಡು ಮೂಗತ್ತ ತಂದು ಆ ಹೂವಿನ ಸ್ವಾದ, ಆ ಏನು ಒಂದು ಸುವಾಸನೆ ಇರುತ್ತೆ ಅದನ್ನ 3 ಸರಿ ಒಳಗಡೆ ತಗೊಳ್ಳಿ. ಅದನ್ನ ಆ ಅಂಶ ಅಂದ್ರೆ ಆ ಹೂವಿನಲ್ಲಿ ಇರ್ತಕ್ಕಂತಹ ಒಂದು ಪಾಸಿಟಿವ್ ಎನರ್ಜಿನ ನೀವು ಶರೀರ ಅಂದ್ರೆ ವಾಯು ಮುಖಾಂತರ ನಿಮ್ಮ ಶರೀರದೊಳಗೆ ನೀವು ಅದನ್ನ ಸ್ವೀಕಾರ ಮಾಡಬೇಕು. ಯಾಕೆಂದ್ರೆ ಹೂವನ ಸುತ್ತ ಇರ್ತಕ್ಕಂಥ ಒಂದು ಔರಾ ಅಂತ ನಾವೇನ್ ಕರಿತೀವಿ, ಆ ಔರಾನಲ್ಲಿ ಆ ಒಂದು ಎನರ್ಜಿ ಇರತ್ತೆ. ನಾವು ಆ ಹೂವನ್ನ ಮೂಗಿನ ಹತ್ರ ಹಿಡ್ಕೊಂಡು ನಾವು ಅದನ್ನ ನಾವು ವಾಸನೆ ಒಳಗ್ ತಗೊಂಡಾಗ ಆ ಒಂದು ಶಕ್ತಿ ನಮ್ಮ ಶರೀರದಲ್ಲಿ ಪ್ರವೇಶ ಆಗತ್ತೆ. ಈ ಒಂದು ಮೂಸ್ ನಾವು ನೋಡೋದು ಅಂದ್ರೆ ಸುವಾಸನೆಯನ್ನ ನಾವು ಎಳ್ಕೊಂಡಾಗ ಏನಾಗತ್ತೆ ಅಂದ್ರೆ, ಆ ಕಂಪ್ಲೀಟ್ ಪ್ರಸಾದ ನಾವು ಅದರಲ್ಲಿ ಇರ್ತಕ್ಕಂಥ ಶಕ್ತಿನ ನಾವು ಗ್ರಹಿಸಿದೀವಿ, ಅದು ನಿಶಕ್ತಿ ಆಗತ್ತೆ ಆ ಹೂವ ಪ್ರಸಾದ. ಅದರ ನಂತರ ಅದನ್ನ ನೀವು ಒಂದು ಸಾರಿ ತಲೆ ಮೇಲೆ ಇಟ್ಕೊಂಡು ಮತ್ತೆ ಅದನ್ನ ನೀವು ಗಿಡದ ಮೇಲೆ ಅದನ್ನ ವಿಸರ್ಜನೆ ಮಾಡುವಂತ ಕ್ರಮ. ಗೊತ್ತಾಯ್ತಲ್ಲ ಸ್ನೇಹಿತರೆ? ಇಲ್ಲಿ ನಾನು ಹೇಳಿರ್ತಕ್ಕಂಥ ವಿಚಾರ ನಿಮಗೆ ಇನ್ನೂ ಅರ್ಥ ಆಗ್ಲಿಲ್ಲ ಅಂದ್ರೆ 2 ಸರಿ ಅಥವಾ 3 ಸರಿ ಈ ವಿಡಿಯೋನ ಕೇಳಿ, ದಯವಿಟ್ಟು ಇದನ್ನ ಕ್ರಮ ಅನುಸರಿಸಿ. ಖಂಡಿತ ಸುಮಾರು ಜನಕ್ಕೆ ಇದು ಒಳ್ಳೇದಾಗಿದೆ. ಸುಮಾರು ಜನಕ್ಕೆ ನಾನು ಇದನ್ನ ಒಂದು ಪರಿಹಾರ ಕ್ರಮ ಅಂತನೂ ಕೊಟ್ಟಿದ್ದೀನಿ. ಇದು ಕೆಲವೇ ಒಂದು ವಾರ 15 ದಿನದಲ್ಲೇ ನಿಮಗೆ ಒಂದು ಅದರ ಅನುಭವ ಆಗಕ್ಕೆ ಸ್ಟಾರ್ಟ್ ಆಗತ್ತೆ. ಎಸ್ಪೆಷಲಿ ನೀವು ಯಾವ್ದಾದ್ರು ಒಂದು ದೇವಸ್ಥಾನಕ್ಕೆ ಹೋಮಗಳು ನಡೀತಕ್ಕಂಥ ಸಮಯದಲ್ಲಿ ಹೋದ್ರೆ ಸ್ನೇಹಿತರೆ, ಒಂದು ವಿಶೇಷವಾದ ಸೂಚನೆ ಕೊಡ್ತಾ ಇದ್ದೀನಿ. ಯಾವುದೋ ಒಂದು ಗಣಪತಿ ಹೋಮ ಆಗಿರ್ಬೋದು, ನವಗ್ರಹ ಹೋಮ ಆಗಿರ್ಬೋದು, ಚಂಡಿಕಾ ಹೋಮ ಆಗಿರ್ಬೋದು, ಅಥವಾ ಒಂದು ದುರ್ಗಾ ಸಪ್ತಶತಿ ಹೋಮ ಆಗಿರ್ಬೋದು, ಅಥವಾ ಒಂದು ಪ್ರತ್ಯಂಗರ ಹೋಮ ಆಗಿರ್ಬೋದು, ಶಕ್ತಿ ಶರಭೇಶ್ವರ ಹೋಮ ಆಗಿರ್ಬೋದು, ಸುದರ್ಶನ ಹೋಮ ಆಗಿರ್ಬೋದು, ಅಥವಾ ರಾಮತಾರಕ ಹೋಮ ಆಗಿರ್ಬೋದು, ಪವಮಾನ ಹೋಮ ಆಗಿರ್ಬೋದು, ಪಾರ್ವತಿ ಪರಮೇಶ್ವರ ಲಕ್ಷ್ಮೀನಾರಾಯಣ ಹೋಮ ಆಗಿರ್ಬೋದು, ಯಾವುದೇ ಹೋಮ ಆಗಿರ್ಲಿ, ಅಲ್ಲಿ ಇರ್ತಕ್ಕಂಥ ಒಂದು ಕಲಶಾರಾಧನೆ ಅಂತ ಮಾಡಿರ್ತಾರೆ. ಆ ಕಲಶದಲ್ಲಿ ಇರ್ತಕ್ಕಂಥ, ಕಲಶದ ಹತ್ರ ಇರ್ತಕ್ಕಂಥ ಯಾವ್ದಾದ್ರೂ ಒಂದು ಹೂವ, ಅದು ತುಳಸಿ ಪತ್ರೆ ಆಗಿರ್ಬೋದು, ಪತ್ರೆ ಆಗಿರ್ಬೋದು, ಅಥವಾ ಒಂದು ಶಾಮಂತಿಗೆ ಹೂವ, ಮಲ್ಲಿಗೆ ಹೂವ, ಜಾಜಿ ಹೂವ, ಯಾವುದೇ ಒಂದು ಹೂವ ಆಗಿರ್ಲಿ, ಆ ಹೂ ಪ್ರಸಾದನ ನಾನು ಈ ವಿಡಿಯೋನಲ್ಲಿ ಯಾವ ರೀತಿನಲ್ಲಿ ಹೇಳಿದೀನಿ ಆ ರೀತಿ ದಯವಿಟ್ಟು ಅದರಲ್ಲಿರ್ತಕ್ಕಂಥ ಶಕ್ತಿಯನ್ನ ಪಡ್ಕೊಳ್ಳಿ. ಗೊತ್ತಾಯ್ತಲ್ಲ ಸ್ನೇಹಿತರೆ? ಸೊ ಈ ಒಂದು ವಿಚಾರನ ತಮ್ಮರಿಗೂ ತಲುಪಿಸುವಂತ ಒಂದು ಪ್ರೇರಣೆ, ಗುರುಗಳಿಂದ ಪ್ರೇರಣೆ ಆಗಿದ್ದಕ್ಕೆ ಇದನ್ನ ನಾನು ನಿಮ್ಗೆ ತಲುಪಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಹರಿ ಓಂ. ನಮಸ್ಕಾರ ಸ್ನೇಹಿತರೆ.